ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳಬಿ ಗ್ರಾಮದಲ್ಲಿಂದು ಹುಲಗಪ್ಪ ಕಾಡಮಗೇರಿರವರ ಎಂಬುವರು ಜೋಡಿ ಎತ್ತುಗಳು ಬಸಪ್ಪ ದೇವೇಂದ್ರಪ್ಪರವರ ಹದಿನಾರು ಎಕರೆ ಹೊಲದಲ್ಲಿ ಕೇವಲ ಒಂಬತ್ತು ಗಂಟೆಗಳಲ್ಲಿ ಗಳೆ ಹೊಡೆದು ಹೆಸರು ಪ್ರಖ್ಯಾತಿಯನ್ನ ಪಡೆದುಕೊಂಡಿವೆ. ಹುಣಸಗಿ ತಾಲೂಕಿನ ಹೆಬ್ಬಾಳಬಿ ಗ್ರಾಮದಲ್ಲಿ ಇದೇ ಮೊದಲ ಬಾರಿಗೆ ಈ ಪಂದ್ಯವನ್ನ ಏರ್ಪಡಿಸಲಾಗಿತ್ತು. ಹುಲಗಪ್ಪ ಕಾಡಮಗೇರಿಯವರ ಜೋಡಿ ಎತ್ತುಗಳು ಕಳೆದ ಬಾರಿ ಕಲ್ಲದೇವನಹಳ್ಳಿ ಜಾತ್ರಾದಲ್ಲಿ ಕಲ್ಲು ಎಳೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದ್ವು. ಇಂದು ಅದೇ ಜೋಡೆತ್ತುಗಳು ಗ್ರಾಮಸ್ಥರವರಿಗೆ ಸವಾಲ್ ಹಾಕಿದ್ರು. ನಾನು ಹದಿನಾರನೇ ಎಕರೆ ಹೊಲದಲ್ಲಿ ಹನ್ನೆರಡು ತಾಸಿನಲ್ಲಿ ಗಳೆ ಹೊಡೆಯಬೇಕು ಅಂತ ಸವಾಲನ್ನ ಒಡ್ಡಿದ್ರು. ಆದರೆ ಅದೇ ಜೋಡೆತ್ತುಗಳು ಕೇವಲ ಒಂಬತ್ತು ತಾಸಿನಲ್ಲಿ ಹದಿನಾರು ಎಕರೆ ಗಳೆ ಹೊಡೆದು ಬಹಳ ಪ್ರಸಿದ್ಧಿಯನ್ನ ಪಡೆದುಕೊಂಡಿವೆ. ಎತ್ತುಗಳ ಮಾಲೀಕರಾದ ಹುಲಗಪ್ಪ ಕಾಡಮಗೇರಿಯವರ ಸಂತೋಷ ಮುಗಿಲು ಮುಟ್ಟಿತು. ಗೆದ್ದ ಸಂಭ್ರಮದಲ್ಲಿ ಎತ್ತುಗಳಿಗೆ ಬಣ್ಣ ಹಚ್ಚಿ ಹೆಬ್ಬಾಳಬಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹಲಗೆಯನ್ನ ಬಾರಿಸುತ್ತಾ ಮೆರವಣಿಗೆ ಮಾಡಿ ತಾಯಿ ಚೌಡೇಶ್ವರಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಪಟಾಕಿಯನ್ನ ಸಿಡಿಸಿ ಸಂಭ್ರಮವನ್ನ ಆಚರಿಸಿದ್ರು. ಈ ಶುಭ ಸಂಭ್ರಮದಲ್ಲಿ ಎಳೆಯುವವರು ಬಸಣ್ಣ ತಂದೆ ದೇವೇಂದ್ರಪ್ಪ, ಭೀಮಣ್ಣ ತಂದೆ ಹನುಮಂತರಾಯ್ ಹಾಗೂ ಹುಲಗಪ್ಪ ಪೂಜಾರಿ, ಪರಮಣ್ಣ ಹನುಮಂತ ರಾಯ್ ಮತ್ತು ಭೀಮರಾಯ್, ದ್ಯಾವಣ್ಣ, ಜೋಗಪ್ಪ ಕಾಡಮಗೇರಿ, ಪರಶುರಾಮ್ ತಂದೆ ಬೋಮಣ್ಣ ಹಾಗೂ ಇನ್ನು ಅನೇಕ ಗ್ರಾಮಸ್ಥರು ಭಾಗಿಯಾಗಿದ್ರು.
ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕು ಹೆಬ್ಬಾಳ ಗ್ರಾಮ ರೀ. ಇದು ಒಂದು ಒಂದಿಷ್ಟು ಎತ್ತುಗಳು ಜೋಡಿ ಎತ್ತುಗಳು ಏನಪ್ಪ ಅಂತಂದ್ರೆ ಜಿಜ್ಜ ಕಟ್ಟಬೇಕಂತ ಕೇಸಿಂದ ಹೇಳಿದ್ರಿ ರೀ. ಅದ್ರಾಗ ಇವನ ಪರಮ ಇದು ಹುಲ್ಗ ಪೂಜಾರಿ ಎತ್ತುಗಳು ರೀ. ಎಷ್ಟು ಹದಿನಾರು ಎಕರೆ ಹೊಲ ರೀ. ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಹನ್ನೆರಡು ತಾಸಿಗೆ ಹದಿನಾರು ಎಕರೆ ಹೊಡಿಬೇಕಂತ ಜಿಜ್ಜ ಐತೆ ರೀ. ಅದನ್ನೇನಪ್ಪ ಅಂತಂದ್ರೆ ಇವ್ರು ಒಂಬತ್ತು ಗಂಟೆ ಏಳು ನಿಮಿಷದಾಗ ಹೊಡೆದಾರ ಅದನ್ನ. ಒಂಬತ್ತು ಗಂಟೆ ಅಂದ್ರೆ ಒಂಬತ್ತು ತಾಸು, ಒಂಬತ್ತು ತಾಸು ಏಳು ಏಳು ನಿಮಿಷ ಹದಿನಾರು ಎಕರೆ ಕಂಪ್ಲೀಟ್ ಮಾಡ್ಯಾರ. ಇನ್ನು ಮೂರು ಗಂಟೆ ಟೈಮ್ ಉಳಿಸಿದಾರೆ. ಮತ್ತು ಇದಕ್ಕೆ ಮೀರಿ ಇನ್ನೊಬ್ರು ಯಾರಾದ್ರು ಹೊಡ್ಯಾರ ಹೊಡಿಬೋದು ರೀ. ಹಾಂ, ಬೇರೆ ಪ್ರತಿಸ್ಪರ್ಧಿಗಳು.
ಹ್ಞೂ.
ಮುಂಜಾನೆ ಆರು ಲಾಸಿ ಸಂಜೆ ಮೂರು ಗಂಟೆ ಮೂರು ಗಂಟೆ ಏಳು ನಿಮಿಷಕ್ಕೆ ಹೊಡೆದ್ವಿ ಕಳೆ. ನಾವು ಆರು ಆರು ತನಕ ಟೈಮ್ ಕೊಟ್ಟಿದ್ದೀವಿ, ಮೂರು ಗಂಟೆ ಏಳು ನಿಮಿಷಕ್ಕೆ ಹೊಡೆದ್ವಿ ನಾವು.
ಅಂದ್ರೆ ಎಷ್ಟು ಗಂಟೆ ಮುಗಿತಾ ಐತ್ರಿ?
ಮೂರು ಮೂರು ಗಂಟೆ ಏಳು ನಿಮಿಷಕ್ಕೆ ಮುಗಿತ್ರಿ.
ಹೌದೇನು ರೀ?
ಅದರಿಂದ ಯಾರು ಹೊಡೆಯೋದಿದ್ರೆ ಹೊಡ್ಲಿ.
ಹೌದು.